ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿ ಸ್ವೀಕಾರ ಮಾಡ್ತೇನೆ ಅಂತ ಹೇಳಿದ್ರಿ ಸರ್.
ಯಾವುದನ್ನ?
ಕಾಂತರಾಜು ವರದಿ ಸರ್.
ಕಾಂತರಾಜ್ ವರದಿ ಇನ್ನು ಕೊಟ್ಟೇ ಇಲ್ವಲ್ರಿ, ಸ್ವೀಕಾರ ಮಾಡೋದು ಎಲ್ಲಿ ಬಂತಪ್ಪ?
ಹಾಂ ಸರ್.
ಈಗ ವರದಿ ಕೊಟ್ಟ ಮೇಲೆ ಸ್ವೀಕಾರ ಮಾಡೋ ಪ್ರಶ್ನೆ ಉದ್ಭವ ಆಗೋದು. ಇನ್ನು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನವರು ವರದಿ ಕೊಟ್ಟಿಲ್ಲ. ಅವರು ಕೊಟ್ ಕೊಡಕ್ಕೆ ಬಂದಾಗ ನಾವು ವಿಚಾರ ಮಾಡ್ತೀವಿ, ನಂಬರ್ ಒನ್. ನಂಬರ್ ಟೂ, ಈಗ ಕೆಲವರು ವಿರೋಧ ಮಾಡ್ತಾ ಇದ್ದಾರಲ್ಲ, ಆ ವರದಿ ವೈಜ್ಞಾನಿಕವಾಗಿಲ್ಲ ಅಂತೇಳಿ ವಿಚಾರ ಮಾಡ್ತಾ ಇದ್ದಾರಲ್ಲ, ವರದಿನೇ ಬಂದಿಲ್ಲ ಇನ್ನ. ವರದಿ ಏನು ಅಂದ್ರೆ ಈ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಆದರೆ ಊಹಾಪೋಹದ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ. ವರದಿ ಬರಲಿ, ನೋಡೋಣ.
ಸರ್, ಜನಗಣತಿ, ಜಾತಿ ಜನಗಣತಿ ವರದಿ ವರದಿ ಬಂದು ಕೊಡೋದಾದ್ರೆ ಎರಡು ವರ್ಷದ ನಂತರ ಬಿಡುಗಡೆ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಶಕ್ತಿ ಯೋಜನೆಗೆ ಸರ್ಕಾರ ನಿಗದಿಪಡಿಸಿದ ಅನುದಾನ.
ಯಾರು?
ಆ, ಶ್ರೀಶೈಲ ಜಗದ್ಗುರು ಚನ್ನಸಿದ್ದರಾಮ ಸ್ವಾಮಿ ಪಂಡಿತಾರಾಧ್ಯ ಶಿವಾಚಾರ್ಯ.
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ನಿಮಗೆ ಗೊತ್ತಾ ವರದಿನಲ್ಲಿ ಏನಿದೆ ಅಂತ? ಹಾಂ, ಅವ್ರಿಗೆ ಗೊತ್ತಾ? ನನಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟರ್ ಆಗಿ ವರದಿನಲ್ಲಿ ಏನಿದೆ ಅಂತ ಇದ್ರ ತಾನೇ ಅದು ವೈಜ್ಞಾನಿಕವಾಗಿದೆಯಾ ಅವೈಜ್ಞಾನಿಕವಾಗಿದೆಯಾ ಅಂತ ಗೊತ್ತಾಗೋದು. ಹಾಂ, ಇನ್ನು ವರದಿ ಬರೋಕ್ಕೆ ಮುಂಚಿತವಾಗಿ ಮಾತಾಡಿದ್ರೆ ಅದು ವೈಜ್ಞಾನಿಕವಾಗಿಲ್ಲ ವೈಜ್ಞಾನಿಕವಾಗಿಲ್ಲ ಅಂತಂದ್ರೆ, ವರದಿ ನೋಡ್ದೇನೆ ಮಾಡಿದ್ರೆ ಹೌದಲ್ವೇನ್ರಿ? ಹಾಂ, ಆಮೇಲೆ ಕರೆಕ್ಟ್ ಆರ್ not? ಹ್ಞೂ, ಮತ್ತೆ ಇದು ವರದಿ ಬರಲಿ, ನೋಡೋಣ.
ಸರ್, ಶಕ್ತಿ ಯೋಜನೆಗೆ ಸರ್ಕಾರ ಮೀಸಲಿಟ್ಟ ಅನುದಾನ ಅಂತಿಮ ಹಂತದಲ್ಲಿ. ಶಕ್ತಿ ಶಕ್ತಿ ಯೋಜನೆಗೆ ಶಕ್ತಿ ಯೋಜನೆಗಾಗಿ ಸರ್ಕಾರ ಮೀಸಲಿಟ್ಟ ಹಣ ಈಗ ಆಲ್ರೆಡಿ ಪೂರ್ಣಗೊಂಡಿದೆ ಅಂತ ಬಜೆಟ್ ಅಲ್ಲಿ ಅದನ್ನ ಒಂದು ಯೋಜನೆ ಅನುಷ್ಠಾನ ಸಂದರ್ಭದಲ್ಲಿ
ಹಾಂ, ಶಕ್ತಿ ಯೋಜನೆಗೆ ಹ್ಞೂ ಮೀಸಲಿಡೋದು ಅಂದ್ರೇನು? ಏನಾಗಂದ್ರೆ ಬಜೆಟ್ ಬಜೆಟ್ನಲ್ಲಿ ಈಗ ಅದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ ಅಷ್ಟು ಹಣ ಕೊಡ್ತೀವಿ. ಮೀಸಲಿಡೋದು ಅಂದ್ರೇನು? ಸಿ, ಶಕ್ತಿ ಯೋಜನೆಗೆ ಪ್ರತಿ ವರ್ಷ ಎಷ್ಟು ಹಣ ಖರ್ಚಾಗ್ತದೆ, ಫ್ರೀಯಾಗಿ ಮಹಿಳೆಯರೆಲ್ಲ ತಿರುಗಾಡ್ತಿರಲ್ಲ, ಅದಕ್ಕೆ ಹಣನ ಸರ್ಕಾರ ತುಂಬಿಕೊಡ್ತದೆ ಕೆ ಎಸ್ ಆರ್ ಟಿ ಸಿಗೆ. ಗೊತ್ತಾಯ್ತಾನೆ ಹೇಳದ್ದು ನಿಮಗೆ? ಹಾಂ, ಏನು ಹೇಳಿ
ಎಸ್ ಸರ್.
ಈಗ ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ.
ಸರ್, ಅದು ಅಲ್ಲ ಸರ್, ಈಗ ನಾವು
ಕೇಳ್ರಿ ನೀವು, ಅದಕ್ಕೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು.
ಅಲ್ಲ ಸರ್, ಸರ್ ಈಗ ನೀವು ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ.
ಶಕ್ತಿ ಯೋಜನೆಗೆ ಎಷ್ಟು ಹಣ ಆಗ್ತದೆ, ಕೆ ಎಸ್ ಆರ್ ಟಿ ಸಿಯಿಂದ ಫ್ರೀಯಾಗಿ ಟಿಕೆಟ್ ಕೊಡ್ತಾರೆ ಹೆಣ್ಮಕ್ಳಿಗೆ, ಅದು ಎಷ್ಟು ದುಡ್ಡು ಆಗ್ತದೆ ಅಷ್ಟು ದುಡ್ಡನ್ನು ನಾವು K S R T C ತುಂಬಿಕೊಡ್ತೀವಿ.
Okay, ಈಗ ಹಣ ನೀವು ಕೊಡ್ತಾ ಇದ್ದೀರಿ ಸರ್, ಬಟ್ ಆದರೂ ಕೂಡ ಇಲ್ಲಿ ಬಸ್ಗಳು ಸರಿಯಾಗಿ ರಿಪೇರಿ ಆಗ್ತಿಲ್ಲ. ಕಿತ್ತು ಹೋದಂಥ ಟೈರ್ ಇದಾವೆ, ಏನು ಚಕ್ರ ತಿರುಗ್ತಾ ಇಲ್ಲ, ಇವೆಲ್ಲ ಭಾಳ ಸಮಸ್ಯೆಗಳಿದೆ.
ಅದು ಅದಕ್ಕೆ ಅದಕ್ಕೆ ರಿಪೇರಿನೂ ಆಗಬೇಕು.
ಅಂಥ ಅಪಾಯಕಾರಿ ಬಸ್ಗಳು ಹೋಗ್ತಾ ಇದ್ದಾವೆ
ಒಂದು ಹೊಸ ಬಸ್ಗಳನ್ನೂ ಕೂಡ ತಗೋಬೇಕು. ನಾನು ಹೊಸ ಬಸ್ಗಳು ಕೂಡ ತಗೊಳಕ್ಕೆ ಹೇಳಿದ್ದೀನಿ ಕೆ ಎಸ್ ಆರ್ ಟಿ ಸಿಯವರಿಗೆ, ಸಾರಿಗೆ ಇಲಾಖೆಯವರಿಗೆ ಹೊಸ ಬಸ್ಸುಗಳನ್ನು ಖರೀದಿ ಮಾಡಿ ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲೆಲ್ಲ ಹೊಸ ಬಸ್ಗಳು ಕೊಡಿ ಅಂತ ಹೇಳಿದ್ದೀನಿ.
ಸರ್, ಸ್ತ್ರೀಶಕ್ತಿ ಯೋಜನೆಗೆ
ಸರ್. ಈಗ ರಿಪೇರಿಗೆ ಹಣ ಬಿಡು- ಬಿಡುಗಡೆ ಮಾಡಿದ್ರಿ ಸರ್?
ಎಲ್ಲಕ್ಕೂ ಮಾಡಿದ್ದೀವಿ.
ಮತ್ತೆ ಇಲ್ಲಿ ಗ- ಗದಗಲ್ಲಿ ಸಾರಿಗೆ ಇಲಾಖೆ ನಮ್ಮ ಹಣನೇ ಬಿಡುಗಡೆ ಮಾಡಿಲ್ಲ ಸರ್ಕಾರ, ನಾವು ರಿಪೇರಿ ಎಲ್ಲಿ ಮಾಡಿಸೋದು ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು.
ಯಾರು ಹೇಳಿದ್ರು?
ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಯಾರಪ್ಪ ಅಧಿಕಾರಿಗಳು?
ಹಾಂ, ಡಿಪೋ ಮ್ಯಾನೇಜರು ಅಲ್ಲಿ ಅಧಿಕಾರಿಗಳು
ನೇರ ಅವ್ರ ಹೆಸರು ಹೇಳು ನೋಡೋಣ. ಸ್ವಲ್ಪ ಕೊಡು, ನನ್ನ ಹೆಸರು ಕೊಡು, ನನಗೆ ಮಾಹಿತಿ ಕೊಡು.
ಇವ್ರು ಹೇಳ್ತಾರೆ.
ನಾನು ಅವ್ರಿಗೆ ಕೇಳಪ್ಪ, ಇಲ್ಲಿ ಅಧಿಕಾರಿಗಳಿಗೆ ತೊಂದರೆ ಕೇಳ್ರಿ, ಇಲ್ಲಿ ಸುಮ್ಮನೆ ಆರೋಪಗಳು ಮಾಡಬಾರ್ದು.
ನೀವು ತನಿಖೆ ಮಾಡಿಸ್ಬೇಕು ಸರ್ ಇದು. ನೀವು ತನಿಖೆ ಮಾಡಿಸ್ಬೇಕು ಸರ್.
ಯಾವ ಅಲ್ಲಿ ಯಾರೋ ಹೇಳಿದ್ರು ಅಂತ ಕೇಳಕ್ಕೆ ಹೋಗ್ಬಾರ್ದ್ರಿ.
ಆರೋಪ ರಿಯಾಲಿಟಿ ಇರೋ ಹಾಗೆ ಇದೆ, ಬಸ್ಗಳ ಕಂಡೀಷನ್ ಹಾಗೆ ಇದೆ ಸರ್.
ನೀವು ವೆರಿಫೈ ಮಾಡಬೇಕು whether it is true or not ಅಂತ. ವೆರಿಫೈನೇ ಮಾಡ್ದೇನೆ ಎತ್ತಿ ಇತ್ತು ಕೊಟ್ಟೆ ಕಟ್ಟು ಅಂದ್ಬಿಟ್ರೆ ಎತ್ತು ಏಯ್ತದ?
ಸರ್, ವೇರಿಯೇಷನ್ ಮಾಡಿದೆ ಸರ್. ಕಿತ್ತು ಹೋದಂಥ ಟೈರ್ಗಳು ಇದ್ದಂಥ ಬಸ್ಗಳು ಓಡಿಸ್ತಾ ಇದ್ದಾರೆ.
ಎತ್ತು ಈತದೇನ್ರಿ?
ಬಟ್
ಎತ್ತು ಈತು ಕೊಟ್ಟೆ ಕಟ್ಟಿ ಅಂತ ತಕ್ಷಣ ಕೇಳಬಾರ್ದು. ನೀವು ವೆರಿಫೈ ಮಾಡಬೇಕು, ಆಮೇಲೆ ಜನಗಳಿಗೆ ತಿಳಿಸ್ಬೇಕು. ಜನಗಳಿಗೆ ತಿಳಿಸೋಕ್ಕೂ ಮಾಡದೆ ವೆರಿಫೈ ಮಾಡೋಕ್ಕೂ ಮುಂಚೆನೆ ಅವ್ರು ಯಾರೋ ಹೇಳಿದ್ರು. ನಮ್ಮ ಸರ್ಕಾರದಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನು ಹೇಳಿದ್ದೀವಿ, ಆ ಕಾರ್ಯಕ್ರಮಗಳಿಗೆ ಯಾವುದೇ ದುಡ್ಡಿನ ತೊಂದರೆ ಇಲ್ಲ.